ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸಂಪುಟ ಪುನರ್ರಚನೆಯ ವೇಳೆ ಉಪ್ಪಾರ ಜನಾಂಗದ ರಾಜ್ಯದ ಏಕೈಕ ಶಾಸಕರಾಗಿರುವ ಪುಟ್ಟರಂಗಶೆಟ್ಟಿ ಅವರಿಗೆ ಸಚಿವ ಸ್ಥಾನ ನೀಡುವಂತೆ ಉಪ್ಪಾರ ಮಹಾಸಭಾದ ಟಿ.ನರಸೀಪುರ ತಾಲೂಕು ಅಧ್ಯಕ್ಷ ಮಹದೇವಶೆಟ್ಟಿ ಅವರು ಕಾಂಗ್ರೆಸ್ ಪಕ್ಷದ ವರಿಷ್ಠರನ್ನು ಒತ್ತಾಯಿಸಿದರು. ಟಿ.ನರಸೀಪುರ ಪಟ್ಟಣದ ಕಬಿನಿ ಅತಿಥಿ ಗೃಹದಲ್ಲಿ ಕರೆಯಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಈ ಕುರಿತಂತೆ ಅವರು ಮಾತನಾಡಿದರು.
ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರೆ ಹಾಗೂ ರಾಹುಲ್ ಗಾಂಧಿ ಸಾಹೇಬ್ರೆ, ಸೋನಿಯಾ ಗಾಂಧಿ ಮೇಡಮ್ ಅವರೇ, ಈಗ ನಮ್ಮ ಚಾಮರಾಜನಗರ ಕ್ಷೇತ್ರದಿಂದ ಸಿ ಪುಟ್ಟರಂಗಶೆಟ್ಟಿ ಅವರು ಸತತವಾಗಿ ನಾಲ್ಕು ಬಾರಿ ಗೆದ್ದು ಬಂದಿದ್ದಾರೆ ಇಪ್ಪತ್ತು ವರ್ಷಗಳಿಂದ. ಈಗ ನಮ್ಮ ಪುಟ್ಟರಂಗ ಶೆಟ್ಟರು ಕಳೆದ ಬಾರಿ ಒಂದು ಸಾರಿ ಒಂದು ಆರೇಳು ತಿಂಗಳು ಮಿನಿಸ್ಟ್ರ್ ಕೊಟ್ಟಿದ್ದರು. ಇವಾಗ ಮತ್ತೆ ನಮ್ಮ ಪುಟ್ಟರಂಗ ಶೆಟ್ಟರು ಸಾಹೇಬ್ರನ್ನ ಸಚಿವರಾಗಿ ಮಾಡಬೇಕು ಅಂತ ನಾವು ನಮ್ಮ ಕಾಂಗ್ರೆಸ್ ಪಕ್ಷದ ವರಿಷ್ಠರು, ಅಧ್ಯಕ್ಷರು ಎಲ್ಲರ ಹತ್ರ ನಾವು ಗಮನಕ್ಕೆ ತರಬೇಕು ಅಂದ್ಬಿಟ್ಟು ನಾವು ಇಲ್ಲಿ ಒಂದು ಸಭೆ ಸೇರಿ ಉಪ್ಪಾರ ಜನಾಂಗದ ಕಡೆಯಿಂದ ಮಾತಾಡ್ತಾ ಇದ್ದೀವಿ. ಈಗ ನಾವು ಉಪ್ಪಾರ ಜನಾಂಗದವರು ಸುಮಾರು ಒಂದು ಮೂವತ್ತೈದು ಕ್ಷೇತ್ರದಲ್ಲಿ ನಮ್ಮ ಪ್ರಬಲವಾದಂಥ ಜನಾಂಗ ಇದ್ದೀವಿ. ಆದ್ದರಿಂದ ಈಗ ಎ I C ಅಧ್ಯಕ್ಷರು ಎಲ್ಲ ನಮ್ಮ ಪುಟ್ಟರಂಗ ಶೆಟ್ಟರ್ ಗ ಕಡೆ ಗಮನ ಹರಿಸಿ ಚಾಮರಾಜನಗರದ ಕ್ಷೇತ್ರದಿಂದ ನಾಲ್ಕು ಬಾರಿ ಗೆದ್ದಿರೋಂಥ ಇವು ಪುಟ್ಟರಂಗ ಶೆಟ್ಟರ್ಗೆ ಸಚಿವ ಸ್ಥಾನ ನೀಡಬೇಕು ಅಂತ ನಾವು ಕೇಳ್ತಾ ಇದ್ದೀವಿ. ಈಗ ಪಕ್ಷ ನಾವು ಗೆಲ್ಲಿಸಿ ಪುಟ್ಟರಂಗ ಶೆಟ್ಟರು ಎಲ್ಲ ಸೇರಿ ನೀವು ಆಡಳಿತ ಮಾಡಿ ಅಂತ ಹೇಳಿದ್ದೀವಿ. ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಯಾರನ್ನ ಗುರುತಿಸಿ ಅಧ್ಯ ಸಚಿವರು ಮಾಡಬೇಕು ಏನು ಅಂತ ಮಾಡಿ ಲಾಸ್ಟ್ ಟೈಮ್ಲಿ ನಮ್ಮ ಪುಟ್ಟರಂಗ ಶೆಟ್ಟರು ಎಲ್ಲ ಡೆಲ್ಲಿಗೆ ಹೋದಂಥ ಕಾಲದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಸಾಹೇಬರು, ಏ ನಿಂದು ಲೀಸ್ಟ್ ಅದಪ್ಪ, ನೀ ಯಾಕೆ ಇಲ್ಲಿ ಬಂದು, ಹೋಗು ನೀನು ಬೆಂಗಳೂರಿಗೆ ಅಂದ್ಬಿಟ್ಟು ಹೇಳಿದ್ರು. ಅವ್ರ ಮಾ ಕರೆ ಅವರು ಮಾತು ಹೇಳ್ದದ್ಕೆ ನಮ್ಮ ಪುಟ್ಟರಂಗ ಶೆಟ್ಟಿ ಸಾಹೇಬರು ಸರಿ ಸರ್ ಹಾಗಾದ್ರೆ ನಾವು ಹೋಯ್ತೀನಿ ಅಂದ್ಬಿಟ್ಟು ಬೆಂಗಳೂರು ಬರೋವರೆಗೆ ಆ ಪಟ್ಟಿಲಿ ಅವ್ರ ಹೆಸರನ್ನ ಕೈ ಬಿಟ್ಟು ಬೇರೆಯವ್ರ ಹೆಸರನ್ನ ಸೇರಿಸ್ಬಿಟ್ರು. ನಮ್ಗೆ ಆಗ ತುಂಬ ನೋವಾಗಿ ನಮ್ಮ ಉಪ್ಪಾರ ಜನಾಂಗದವರು ಎಲ್ಲ ಕಡೆ ಸ್ಟ್ರೈಕ್ ಮಾಡಬೇಕು ಅಂತ ಮಾಡಿದಂಥ ಕಾಲದಲ್ಲಿ ಸಿದ್ದರಾಮಯ್ಯ ಅವರು ಪುಟ್ಟರಂಗ ಶೆಟ್ಟರನ್ನ ಕರೆದು, ನೋಡಪ್ಪ ಈ ಥರ ನೀವು ಸ್ಟ್ರೈಕಿಗೆಲ್ಲ ಮಾಡಬಾರ್ದು, ಏನೋ ಪುಟ್ಟರಂಗ ಶೆಟ್ಟರೆ ನಾನು ಬೇಡವಾ ನಿಮ್ಗೆ ಉಪ್ಪಾರ ಜನಾಂಗ ಅಂತ ಹೇಳಿದ್ರು. ಅದರಂತೆ ಪುಟ್ಟರಂಗ ಶೆಟ್ಟರು ಎಲ್ಲ ಕಡೆ ನೀವೇನು ಸ್ಟ್ರೈಕಿಗೆ ಮಾಡಬೇಡಪ್ಪ, ಮುಂದೊಂದು ದಿನ ನಮ್ಗೆ ಅನುಕೂಲ ಆಯ್ತದ ಅಂತ ಹೇಳಿದ್ರು. ಅದರಂತೆ ಪುಟ್ಟರಂಗ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಉಪ ಭಗೀರಥ ಜಯಂತಿ ಮಾಡೋ ರೀತಿ ಎಲ್ಲ ಥರದಲ್ಲಿ ನಮ್ಮ ಉಪ್ಪಾರ ಜನಾಂಗ ಅನುಕೂಲ ಮಾಡಿದ್ದಾರೆ. ಅದೇ ರೀತಿ ಈ ಸಚಿವ ಸ್ಥಾನವನ್ನು ಲಾಸ್ಟ್ ಟೈಮ್ ಕೊಡಬೇಕಾಯ್ತು, ಮಿಸ್ ಆಗಿರೋದ್ರಿಂದ ಈ ಸಾರಿ ನಮ್ಗೆ ಸಚಿವ ಸ್ಥಾನ ಕೊಡಲೇಬೇಕು ಅಂತ ಎಲ್ಲ ಕಡೆ ನಾವು ಈಗ ನಮ್ಮ ಉಪ್ಪಾರ ಜನಾಂಗದವರು ಒಂದು ಬೇಡಿಕೆಯನ್ನೇ ಇಡ್ತಾ ಇದ್ದೀವಿ. ದಯಮಾಡಿ ನಮ್ಮ ಉಪ್ಪಾರ ಜನಾಂಗದ ಪರವಾಗಿ ನಾವು ಕೇಳ್ತೇವೆ, ಪುಟ್ಟರಂಗ ಶೆಟ್ಟರ್ ಪರವಾಗಿ ಅವ್ರಿಗೆ ಸಚಿವ ಸ್ಥಾನ ಕೊಡಬೇಕು ಅಂತ ಕೇಳ್ತಾ ಇದ್ದೀವಿ.
ಇವತ್ತು ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಇಷ್ಟೇ. ಎರಡು ಸಾವಿರದ ಎಂಟರಿಂದ ಸತತವಾಗಿ ನಮ್ಮ ಚಾಮರಾಜನಗರ ಕ್ಷೇತ್ರದಿಂದ ನಮ್ಮ ಉಪ್ಪಾರ ಸಮಾಜದ ಶಾಸಕರಾಗಿ ಪುಟ್ಟರಂಗ ಶೆಟ್ಟರು ಆಯ್ಕೆಯಾಗಿ ಬರ್ತಾ ಇದ್ದಾರೆ. ಸತತವಾಗಿ ನಾಲ್ಕನೇ ಬಾರಿ ನಾಲ್ಕನೇ ಬಾರಿಯಾಗಿ ಈಗ ಆಯ್ಕೆಯಾಗಿದ್ದಾರೆ. ಅದು ಏನು ಹೋದ ಸ ಕಳೆದ ಒಂದು ಚುನಾವಣೆಯಲ್ಲಿ ಪ್ರಬಲವಾದ ಕ್ಯಾಂಡಿಡೇಟ್ನ ಸೋಮಣ್ಣವ್ರನ್ನ ಹಾಕಿ ನಮ್ಮ ಅದು ನಾವು ಹಿಂದುಳಿದ ಸಮಾಜ, ಸಣ್ಣ ಸಮಾಜ ಅಂಥವ್ರು ಇದು ದೊಡ್ಡ ಸಮಾಜದವ್ರನ್ನ ತಂದು ನಮ್ಮ ಅಲ್ಲಿ ಎದುರಾಳಿಯಾಗಿ ಕ್ಯಾಂಡಿಡೇಟ್ ಮಾಡಿ ಬಿ ಜೆ ಪಿಯಿಂದ.
ಕ್ಯಾಂಡಿಡೇಟ್ ಎದುರಾಳಿಯಾಗಿರುವ
ಆದ್ರೂ ನಮ್ಮ ಸಮಾಜ ಎಲ್ಲ ಅವರ ಒಗ್ಗಟ್ಟು ಮತ್ತು ಹಿಂದುಳಿದ ವರ್ಗದ ಸಮಾಜಗಳೆಲ್ಲ ಕೈ ಜೋಡಿಸಿ ನಮ್ಮ ಪುಟ್ಟರಂಗ ಶೆಟ್ಟರ ಅತ್ಯಂತ ಅಧಿಕ ಮತದಿಂದ ಗೆಲ್ಲಿಸಿ ಶಾಸಕನಾಗಿ ನಾಲ್ಕನೇ ಬಾರಿಗೆ ಶಾಸಕರಾಗಿ ಮಾಡೋರು. ನಾಲ್ಕನೇ ಬಾರಿ ಶಾಸಕರಾಗಿ ಮಾಡಿ ಅವ್ರದ್ದು ಅನುಭವವೂ ಇದೆ. ಹಿಂದೆ ಸಚಿವರಾಗಿದ್ದರು, ಸಚಿವರಾಗಿ ಅನುಭವ ಇದೆ, ಅನುಭವ ಇದೆ. ಆದ ಕಾರಣ ಈ ಸತು ನಮಗೆ ಹೋದ ಸತಿನೇ ಫಸ್ಟ್ ಲೀಸ್ಟಲ್ಲೇ ನಮಗೆಲ್ಲ ಹೇಳಿದರು ಪುಟ್ಟರಂಗ ಶೆಟ್ಟರ್ದು ಆಯ್ಕೆ ಆಗಿದೆ ಹೋಗಿ ಅಂತೆಲ್ಲ.
ಲೀಸ್ಟ್ಲೇ
ಎಲ್ಲ ಟಿ ವಿ ಮಾಧ್ಯಮದವರು, ನಿಮ್ಮ ಪತ್ರ ಮಾಧ್ಯಮ ಎಲ್ಲದರಲ್ಲೂ ಸಚಿವ ಸ್ಥಾನ ಆಯಿತು ಅಂತಲೇ ಇದಾಗಿತ್ತು. ಆದರೆ ಕಾ ಕಾಲಕ್ರಮೇಣ ಏನಾಯಿತು ಅದು ಇದಾಗಿಲ್ಲ, ಪುಟ್ಟರಂಗ ಶೆಟ್ಟರಿಗೆ ಕೈ ಬಿಟ್ಟರು. ಆದ್ದರಿಂದ ಈಗ ಈ ಈ ಸತಿ ಬರೋಂತಹ ಈಗ ಸಚಿವ ಸಂಪುಟ ಏನು ಪುನರ್ರಚನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದರಿಂದ ಈ I A C C ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಅವರು ಹಾಗೂ ವಿರೋಧ ಪಕ್ಷ ನಾಯಕರಾದಂಥ ರಾಹುಲ್ ಗಾಂಧಿ ಅವರು, ಸೋನಿಯಾ ಗಾಂಧಿ ಮೇಡಮ್ ಅವರು ಹಾಗೂ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರಾದಂತಹ ಡಿ ಕೆ ಶಿವಕುಮಾರ್ ಅವರು ಹಾಗೂ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು, ಇವ್ರನ್ನೆಲ್ಲರೂ ಒತ್ತಾಯ ಮಾಡ್ತಿರೋದಿಷ್ಟೇ, ನಾವು ಅತ್ಯಂತ ಹಿಂದುಳಿದವಾದಂಥ ಸಮಾಜ. ಈ ಸಮಾಜಕ್ಕೆ ರಾಜಕೀಯವಾಗಿ ರಾಜಕೀಯವಾಗಿ ಶಕ್ತಿ ಕೊಟ್ಟರೆ ನಾವು ಬೆಳೆಯೋಕೆ ಅನುಕೂಲ ಆಗುತ್ತೆ. ಇರೋರು ಒಬ್ಬರು ಶಾಸಕರು, ಏಕೈಕ ಶಾಸಕರು ನಮ್ಮ ಇಡೀ ಕರ್ನಾಟಕದಲ್ಲಿ ನಮ್ಮ ಉಪ್ಪಾರರು ಅಂತ ಹೇಳೋದು ಏಕೈಕ ಶಾಸಕರು ಚಾಮರಾಜನಗರ. ಯಾವುದೇ ಪಾರ್ಟಿಯಿಂದನೂ ನಮಗೆ ಟಿಕೆಟ್ ಕೊಟ್ಟಿಲ್ಲ, ಕಾಂಗ್ರೆಸ್ಸಿಂದ ಗುರುತಿಸಿ ಅದು ನಾಲ್ಕನೇ ಬಾರಿಯಾಗಿ ಶಾಸಕರಾಗಿರೋದು. ದಯಮಾಡಿ ಈ ಹಿಂದುಳಿದ ವರ್ಗದ ಉಪ್ಪಾರ ಸಮಾಜವನ್ನು ಗುರುತಿಸಿ ಈ ಮುಂದೆ ಸಚಿವ ಸಂಪುಟ ಅಂತಹ ನಡೆಯುವಂಥ ಇದರಲ್ಲಿ ನಮ್ಮ ಶಾಸಕರನ್ನ ಸಚಿವರಾಗಿ ಮಾಡಬೇಕು ಅಂತ ಈ ಕಾಂಗ್ರೆಸ್ ಪಾರ್ಟಿ ಮತ್ತು ಸರ್ಕಾರವನ್ನು ಈ ಮೂಲಕ ಸಿದ್ದರಾಮಯ್ಯ ಅವ್ರನ್ನ ಮತ್ತು ಡಿ ಕೆ ಶಿವಕುಮಾರ್ ಅವ್ರನ್ನ ಹಾಗೂ ಎ ಸಿ ಅಧ್ಯಕ್ಷರಾದ ಖರ್ಗೆ ಅವರು, ವಿರೋಧ ಪಕ್ಷ ನಾಯಕರಾದಂತಹ ರಾಹುಲ್ ಗಾಂಧಿ ಅವರು ತಮ್ಮನ್ನು ಈ ಈ ಮೂಲಕ ಈ ಪತ್ರಿಕಾ ಗೋಷ್ಠಿ ಮೂಲಕ ತಮ್ಮನ್ನೆಲ್ಲ ಒತ್ತಾಯ ಮಾಡಿ, ಯಾಕೆಂದರೆ ಈ ಇಡೀ ಉಪ್ಪಾರ ಸಮಾಜ ನಮ್ಮ ಕರ್ನಾಟಕದಲ್ಲಿ ಮೂವತ್ತರಿಂದ ನಲವತ್ತು ಲಕ್ಷ ಜನಸಂಖ್ಯೆ ಇದ್ದೀವಿ. ನಲವತ್ತು ಲಕ್ಷ ಜನಸಂಖ್ಯೆ ಜನಸಂಖ್ಯೆ ಇದ್ಕೊಂಡು ನಾವು ಒಬ್ಬರನ್ನ ಮಿನಿಸ್ಟರ್ ಮಾಡ್ಕೊಳಕ್ಕಾಗಿಲ್ಲ ಅಂತಂದರೆ ತುಂಬ ಅನ್ಯಾಯ ಇದು. ಆದ್ದರಿಂದ ಈಗ ಕಾಂಗ್ರೆಸ್ ಪಕ್ಷ ಇದನ್ನು ಗಮನದಲ್ಲಿ ಇಟ್ಕೊಂಡು ನಮ್ಮ ಶಾಸಕರಾದಂಥ ಪುಟ್ಟರಂಗ ಶೆಟ್ಟರಿಗೆ ನೆಕ್ಸ್ಟು ಸಚಿವ ಸ ಇದು ಬರ್ತಾ ಇರೋದ ಇದು ಇದು ಮಾಡ ಸಭೆಯಲ್ಲಿ ಅವ್ರನ್ನ ಸಚಿವರಾಗಿ ಮಾಡಬೇಕು ಅಂತ ಈ ಮೂಲಕ ತಮ್ಮ ಮಾಧ್ಯಮದ ಮುಖಾಂತರ ತಮ್ಮೆಲ್ಲರನ್ನು ಕೇಳ್ಕೊಳ್ತಾ ಇದ್ದೀವಿ.
ಸಚಿವ ಸಚಿವ ಸಂಪುಟ ಸಭೆಯಲ್ಲಿ.